ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಕಲ್ಯಾಣ ಕರ್ನಾಟಕ ಸಾರಿಗೆ ಘಟಕದ ಬಸ್ ಒಂದರ ಬ್ರೇಕ್ ಫೇಲ್ ಆಗಿ ರಸ್ತೆ ಬದಿ ಇದ್ದ ಮನೆ ಮುಂದೆಯೇ ನುಗ್ಗಿದ್ದು ಭಾರೀ ಅನಾಹುತವೊಂದು ತಪ್ಪಿದ ಘಟನೆ ತಾಲೂಕಿನ ಹಿರೇಮುರಾಳದ ನೆರಬೆಂಚಿ ಕ್ರಾಸ್ ಬಳಿ ಬುಧವಾರ ನಡೆದಿದೆ. Muddebihal ದಿಂದ ನಾರಾಯಣಪುರ ಕಡೆಗೆ ಬಸ್ ತೆರಳುತ್ತಿತ್ತು. ಅದರಲ್ಲಿ ಮೂವರು ಪ್ರಯಾಣಿಕರು ಇದ್ದರು. ಚಾಲಕ, ನಿರ್ವಾಹಕ ಇದ್ದ ಬಸ್ನ ಬ್ರೇಕ್ ಏಕಾಏಕಿ ಫೇಲ್ ಆಗಿದ್ದು ನೆರಬಂಚಿ ಕ್ರಾಸ್ ಬಳಿ ಇದ್ದ ಮನೆಯೊಂದರ ಮುಂದೆಯೇ ನುಗ್ಗಿದೆ. ಇದರಿಂದ ಬಸ್ನ ಮುಂಭಾಗದ ಗ್ಲಾಸ್ ಒಡೆದಿದೆ. ಟಮ್ ಟಮ್ ಒಂದು ಮನೆ ಮುಂದೆ ನಿಲುಗಡೆ ಮಾಡಿದ್ದು ಅದಕ್ಕೆ ಡಿಕ್ಕಿ ಹೊಡೆಯುವುದರಿಂದ ಬಚಾವಾಗಿದೆ. ಅದೃಷ್ಟವಶಾತ್ ಮನೆಯ ಅಂಗಳದಲ್ಲಿ ಯಾವುದೇ ಮಕ್ಕಳು, ಜನ ಇಲ್ಲದ ಅನಾಹುತವೊಂದು ತಪ್ಪಿದೆ. ಘಟನೆಯಲ್ಲಿ ಯಾರಿಗೂ ಹೆಚ್ಚಿನ ಪ್ರಮಾಣದ ಗಾಯವಾಗಿಲ್ಲ. ಬಸ್ ಸ್ಥಿತಿಗತಿ ಕುರಿತು ಸಾರಿಗೆ ಇಲಾಖೆಯ ಅಧಿಕಾರಿಗಳು, ಮೆಕ್ಯಾನಿಕ್ ವಿಭಾಗದವರು ಪರಿಶೀಲಿಸಿ ಸಾರ್ವಜನಿಕರ ಬಳಕೆಗೆ ಬಿಡಬೇಕಿತ್ತು. ಅನಾಹುತವಾದರೆ ಅದಕ್ಕೆ ಹೊಣೆ ಯಾರದ್ದು ಎಂದು ಸಾರ್ವಜನಿಕರು ಪ್ರಶ್ನಿಸಿದ್ದಾರೆ.
ಎಳ್ದೆ ಯಾಕಡೆ
ಅಲ್ಲಿ ಅಲ್ಲಿ ಹೋಗಿ ಟರ್ನ್ ಆಗಿ ಅದು ಹಿಂಗೆ
ಗುಂಡ್ಯಾಗ ಹೋಗ್ಯದ ಅದು. ಕಂಡಿಲ್ ಚೆಕ್ ಮಾಡ್ಯಾರ ಈಗ ತೊಗೊಂಡು.
ಎಲ್ಲ ಎಲ್ಲ ಹುಡುಗರು ಆಡ್ತಿದ್ವು, ಎಲ್ಲ ಆಡ್ತಿದ್ವು ಟೈಮು.
ಅದು ಪುಣ್ಯಕ್ಕೆ ಯಾರಿಲ್ಲ, ಆಚೆ ಅದ ತೆಗ್ಸಿದೆ ನಾನು. ಯಾಕೆ ಮತ್ತೆ ಬ್ರೇಕ್ ಹೊಡೆದೈತಿ ಆ ಕಡೆ ಜಗ್ಬೇಕಂತ ಜಗ್ಗ ಜಗ್ಗಿದೆ ಅದು ಹಂಗೆ ಬ್ರೇಕ್ ಹೊಡೆದ್ರಾಗ ಹಂಗೆ
ಅದು ಇಲ್ಲಿ ಬರೋದು ಸ್ಲೋ ಹಾಕೋತ ಬಂದದ.
ಬ್ರೇಕ್ ಹೊಡೆದ್ರೆ ಹೊಡೆದ್ರೆ ಅಲ್ಲಿ ಸ್ಟೇರಿಂಗ್ ಜಗ್ಬೇಕಂತ ಸ್ಟೇರಿಂಗ್ ಜಗ್ಗ ಜಗ್ಗಿದೆ ಅದು ಒಟ್ಟ.
ಹೆಂಗತ್ತ?
ಅದು ಮೇನ್ ಗುಂಡ್ಯಾಗ ಹೋಗ್ಬಿಟ್ಟದ, ಲಾಕ್ ಆಗಿಬಿಡ್ತು ಎಣ್ಣೆ.
ಆಟ.
ಹ್ಞೂ, ಮೇನ್ ಮುಂದೆ ಫ್ರಂಟ್
ಈಗ ಅದು ಮಷಿನ್ ಸಿಗೋಲ್ದು, ಅದು ಮಷಿನ್ ಹತ್ರ ಒಳಗಿಲ್ಲ.
ಅಲ್ಲಿ ಎಲ್ಲಾರು ಇರ್ಬೇಕು.
ಯಾವ ಮಷಿನ್?
A T M.
ಅದ ಸಿಗಲ್ಲ.
ಹ್ಞೂ.
ಇಲ್ಲಿ ಒಳಗೆ ಏನಾರ ಆಗೈತೆ? ಒಳಗೆ ಬಿದ್ದಿರ್ಬೇಕದು ಮೋಸ್ಟ್ಲಿ. ಮುಂದೆ ಇಟ್ಟಿದ್ರು ಮಷಿನ್.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.